ನಮಸ್ಕಾರ, ನಾನು ನಿಮ್ಮ Amarrnaath Gurujii. ಯಾವ್ದಾದ್ರು ಮನೆಯಲ್ಲಾಗ್ಲಿ, ಫ್ಯಾಕ್ಟ್ರಿಯಲ್ಲಾಗ್ಲಿ, ಅಥವಾ ದೊಡ್ಡ ಜಾಗಗಳಲ್ಲಾಗ್ಲಿ, ಅಥವಾ ಸ್ಮಶಾನದ ಆಸ್ಪಾಸಲ್ಲಾಗ್ಲಿ, ದಾರಿಗಳಲ್ಲಾಗ್ಲಿ ದೆವ್ವ ಭೂತ ಪ್ರೇತ ಪಿಶಾಚಾದಿಗಳು ಇದಾವೆ ಅಂತ ಕಂಡುಹಿಡಿಯೋದು ಹೆಂಗೆ? ತುಂಬಾ ಸಿಂಪಲ್. ನೀವು ಅಲ್ಲಿಗೆ ಹೋಗಿದ ತಕ್ಷಣ ನಿಮ್ಮ ಮೈಯಲ್ಲಿ ಒಂದು ರೀತಿಯಾದ ವೈಬ್ರೇಷನ್, ಕೆಟ್ಟ ಆಲೋಚನೆಗಳು, ಕೆಟ್ಟ ಒಂದು ದೃಷ್ಟಿ ಅಥವಾ ಒಂದು ರೀತಿಯಾದ ಭಯ ಉಂಟಾಗತ್ತೆ. ಅಥವಾ ಆ ಜಾಗದಲ್ಲಿ ಹೋದಾಗ ಮಾತ್ರ ಯಾವಾಗ್ಲೂ ಬೀಳೋದು, ಯಾವಾಗ್ಲೂ ತೊಂದರೆಗಳಾಗೋದು, ಅಥವಾ ಆ ಜಾಗದಲ್ಲಿ ಹೋದಾಗ ಮಾತ್ರ, ಆ ಮನೆಯಲ್ಲಿದ್ದಾಗ ಮಾತ್ರ ನಿಮ್ಮ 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 ನಡುವೆ ಗಲಾಟೆಗಳು ಉಂಟಾಗೋದು, ಇಂಥದ್ದೆಲ್ಲ ಬಂದ್ಬಿಟ್ಟು ದುಷ್ಟಶಕ್ತಿಯ ದುಷ್ಟ ಪ್ರಭಾವದ ದುರಾತ್ಮಗಳ ಭೂತ ಪ್ರೇತ ಪಿಶಾಚಿಗಳ ಒಂದು ಅನುಭವ. ಯಾಕೆಂದ್ರೆ ಅವ್ರು ಆಲ್ರೆಡಿ ಸತ್ತೋಗಿರ್ತಾರೆ, ಅವ್ರ ಫೀಲಿಂಗ್ಸ್ ಎಲ್ಲ ಅಲ್ಲಿ ಸ್ಪ್ರೆಡ್ ಆಗಿರುತ್ತೆ. ನೀವು ಅಲ್ಲಿಗೆ ಹೋದಾಗ ನಿಮ್ಮ ಮೇಲೆ ಆ ಒಂದು ಫೀಲಿಂಗ್ ಬರುತ್ತೆ. ದೆವ್ವ ಹಿಡ್ಕೊಂಡ್ರೇನೆ ನಿಮ್ಗೆ ಆತರ ಆಗ್ಬೇಕಂತಲ್ಲ, ಆ ಜಾಗದಲ್ಲಿ ಇದ್ರೂನು ಆತರ ಆಗತ್ತೆ. ಯಾಕೆ ಈ ಮಾತು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ, ಸಪೋಸ್ ನೀವು ಮನೇಲಿದ್ದಾಗ ಹೆಂಗಿರುತ್ತೆ ವಾತಾವರಣ, ಅದೇ ಸಿನಿಮಾ ಹಾಲಲ್ಲಿದ್ದಾಗ ಹೆಂಗಿರುತ್ತೆ ವಾತಾವರಣ, ಅದೇ ಒಂದು ಬಾರಲ್ಲಿದ್ದಾಗ ಹೆಂಗಿರುತ್ತೆ ವಾತಾವರಣ, ಅದೇ ನೀವು ಒಂದು ದೇವಸ್ಥಾನದಲ್ಲಿದ್ರೆ ನಿಮ್ಗೆ ಹೆಂಗಿರುತ್ತೆ ವಾತಾವರಣ, ಹಂಗೆ ಒಂದೊಂದು ಜಾಗದಲ್ಲೂ ಆಯಾ ರೀತಿಯ ಒಂದು ವೈಬ್ರೇಷನ್ಸ್ ಹೆಂಗಿರುತ್ತೋ ಅದೇ ರೀತಿ ಈ ದೆವ್ವ ಭೂತ ಪ್ರೇತ ಪಿಶಾಚಾದಿಗಳಿದ್ದಾಗ ನಿಮಗೆ ಈ ತರ ಒಂದು ಸಂಘಟನೆಗಳಾಗೋದು ತುಂಬಾ ತುಂಬಾ ಸಹಜ. ಸೊ ಆ ಜಾಗನ ಶುದ್ಧಿ ಮಾಡಿಸ್ಕೋಬೇಕು. ಇದಕ್ಕೆ ಯಾರನ್ನಾದ್ರೂ ಒಳ್ಳೆಯವ್ರನ್ನ, ನನ್ನಂತವ್ರನ್ನ, ನಾನು ಒಳ್ಳೆಯವನಲ್ಲ, ನನ್ನಂತವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಆಯ್ತಾ? ನಾನ್ ಒಳ್ಳೆಯವನ್ ಯಾವಾಗ ಆಗೋದು? ಫ್ರೀಯಾಗಿ ಮಾಡಿದಾಗ. ಜನಗಳಿಗೆಲ್ಲ ಅದೇ ವಿಧಾನ ಬೇಕು, ಆದ್ರೆ ನಾನು ಯಾವ್ದು ಫ್ರೀಯಾಗಿ ಮಾಡೋದಿಲ್ಲ. ದಯವಿಟ್ಟು ನನ್ನನ್ನ ಕ್ಷಮಿಸಿ.